ಹಿಂದಿನ ವಿಡಿಯೋದಲ್ಲಿ ಇಂದ್ರನು ಯಾವ ರೀತಿ ಮೋಸದಿಂದ ದಿತಿಯ ಬಳಿ ಶಿಷ್ಯನಾಗಿ ಸೇರಿಕೊಂಡ ಎಂಬ ಕಥೆಯನ್ನು ತಿಳಿದುಕೊಂಡೆವು. ಇಂದಿನ ವಿಡಿಯೋದಲ್ಲಿ ಇಂದ್ರ ಯಾವ ರೀತಿ ದಿತಿಯ ಮಗುವನ್ನು ಹೊಟ್ಟೆಯೊಳಗೆಯೇ ಕೊಲ್ಲಲು ಪ್ರಯತ್ನಿಸಿದ ಎಂದು ತಿಳಿಯೋಣ. ಇಂದ್ರ ಸೇವಕನ ರೂಪ ಧರಿಸಿ ದಿತಿಯ ಬಳಿ ಕೆಲಸಕ್ಕೆ ಸೇರಿದ. ಹೂವು, ಹಣ್ಣು, ದರ್ಬೆಗಳನ್ನು ಮುಂತಾದವುಗಳನ್ನು ಶೇಖರಿಸಿ ತಂದುಕೊಡುತ್ತಿದ್ದ. ದಿತಿ ಇಂದ್ರನೆಂದು ತಿಳಿಯದೆ ಎಲ್ಲ ಕೆಲಸಗಳನ್ನು ಅವನಿಂದ ಮಾಡಿಸುತ್ತಿದ್ದಳು. ದಿನಗಳು ಕಳೆಯುತ್ತಿದ್ದಂತೆ ದಿತಿಯ ಗರ್ಭದೊಳಗೆ ಮಗುವು ಅಖಂಡ ಶಕ್ತಿಗಳನ್ನೆಲ್ಲ ಎಳೆದುಕೊಳ್ಳುತ್ತಾ ಬೆಳೆಯತೊಡಗಿತು. ದಿತಿ ಅತೀ ನಿಷ್ಠೆಯಿಂದ ವ್ರತ ಮಾಡುತ್ತಿದ್ದರಿಂದ ಇಂದ್ರನಿಗೆ ಅವಳ ಮಗುವನ್ನು ಏನೂ ಮಾಡಲು ಅವಕಾಶಗಳು ಸಿಗುತ್ತಿರಲಿಲ್ಲ. ಆದರೆ ಒಂದು ದಿನ ದಿತಿ ಬಹಳ ದಣಿದು ಕೈಕಾಲುಗಳನ್ನು ತೊಳೆಯದೆ ಹಾಗೆಯೇ ಅಶುಭ್ರವಾಗಿ ನಿದ್ರೆಗೆ ಜಾರಿದಳು. ಅಂತಹ ಅವಕಾಶಕ್ಕಾಗಿ ಕಾಯುತ್ತಿದ್ದ ಇಂದ್ರನಿಗೆ ಅವಕಾಶ ಬಂದೇ ಬಿಟ್ಟಿತು. ಇಂದ್ರ ತನ್ನ ಮಾಯಾಜಾಲದಿಂದ ದಿತಿಯ ಗರ್ಭದೊಳಗೆ ಪ್ರವೇಶಿಸಿದ. ದಿತಿಯ ಗರ್ಭದೊಳಗೆ ಚಿನ್ನದ ಉಂಡೆಯಂತೆ ಪಳಪಳನೆ ಹೊಳೆಯುತ್ತಿತ್ತು ಪಿಂಡ. ದೇವೇಂದ್ರ ಆ ಪಿಂಡವನ್ನು ತನ್ನ ವಜ್ರಾಯುಧದಿಂದ 7 ಭಾಗಗಳಾಗಿ ಕತ್ತರಿಸಿದ. ಆಗ ಆ 7 ಚೂರುಗಳು 7 ಮಕ್ಕಳಾಗಿ ಮತ್ತೆ ಎಲ್ಲವೂ ಒಂದಾಗಿ ಕೂಡಿಕೊಳ್ಳಲು ಹೊರಟವು. ಆಗ ಇಂದ್ರ ಮತ್ತೆ ಆ ಭಾಗಗಳು ಕೂಡದಂತೆ ಮಾರುದ ಮಾರುದ ಎನ್ನುತ್ತಾ ಕತ್ತರಿಸಿದ. ಮಾರುದ ಎಂದರೆ ಅಳಬೇಡಿ ಎಂದರ್ಥ. ಇಂದ್ರ ಕತ್ತರಿಸಿದಷ್ಟು ಮಕ್ಕಳ ಪ್ರಮಾಣ ಹೆಚ್ಚಾಗುತ್ತಾ ಬಂತು. ದಿತಿಯ ಗರ್ಭದೊಳಗೆ ಆ ಪಿಂಡ 49 ಮಕ್ಕಳಾಗಿತ್ತು. ಆ 49 ಮಕ್ಕಳು ಸಹ ಜೋರಾಗಿ ಅಳುತ್ತಾ, ಇಂದ್ರ, ನೀನು ವರಸೆಯಲ್ಲಿ ನಮಗೆ ಸಹೋದರ. ನಮ್ಮ ತಾಯಿ ದಿತಿ ಹಾಗೂ ನಿನ್ನ ತಾಯಿ ಅದಿತಿ ಇಬ್ಬರೂ ಸೋದರಿಯರು. ನೀನು ನಮ್ಮನ್ನು ರಕ್ಷಿಸುವುದು ಬಿಟ್ಟು ಕೊಲ್ಲಲೇಕೆ ಪ್ರಯತ್ನಿಸಿದೆ ಎಂದು ಕೇಳಿದರು. ಅದಕ್ಕೆ ಇಂದ್ರ, ನಿಜ, ನೀವು ನನ್ನ ಸಹೋದರರು. ನಿಮ್ಮ ತಾಯಿ ಮತ್ತು ನನ್ನ ತಾಯಿ ಸಹ ಸಹೋದರಿಯರು. ಹೆದರಬೇಡಿ, ನಾನು ನಿಮ್ಮನ್ನು ರಕ್ಷಿಸುತ್ತೇನೆ. ನಾನು ನಿಮ್ಮನ್ನು ನನ್ನ ಸಹಚರರಂತೆ ಇರಿಸಿಕೊಳ್ಳುತ್ತೇನೆ. ನಿಮಗೆ ಸೋಮಪಾನ ತಯಾರಿಸುವ ಕೆಲಸ ಕೊಡುತ್ತೇನೆಂದ. ಆ ರೀತಿ ಇಂದ್ರನ ವಜ್ರಾಯುಧವು ಸಹ ದಿತಿಯ ಗರ್ಭದೊಳಗಿರುವ ಪಿಂಡವನ್ನು ಕೊಲ್ಲಲು ಸಾಧ್ಯವಾಗಲಿಲ್ಲ ಅಷ್ಟೇ. ಇಲ್ಲಿ ಒಂದು ವಿಷಯ ಗಮನಿಸಿದರೆ ಇಂದ್ರ ಕರುಣೆಯಿಂದ ಆ ಮಕ್ಕಳನ್ನು ಬಿಡಲಿಲ್ಲ. ಅವನಿಂದ ಕೊಲ್ಲಲು ಸಾಧ್ಯವಾಗಲಿಲ್ಲ ಅಷ್ಟೇ. ಏಕೆಂದರೆ ನಾರಾಯಣ ವ್ರತ ಪುಂಸವನ ವ್ರತಕ್ಕಿದ್ದ ಪ್ರಭಾವ ಅಂಥದ್ದು. ಇನ್ನು ದಿತಿಯ ಗರ್ಭದೊಳಗಿದ್ದ 49 ಶಿಶುಗಳೇ ಮಾರುತರು. ದೇವೇಂದ್ರನೊಂದಿಗೆ ಸೇರಿ ಒಟ್ಟು 50 ಜನ ಮಾರುತರು.
ದಿತಿಯ ಗರ್ಭದೊಳಗೆ ಜನಿಸಿದವರೆಲ್ಲರೂ ರಾಕ್ಷಸರಾಗಿದ್ದರು. ಇಂದ್ರನ ಅಂಶದಿಂದ ಈ 49 ಜನರು ಮಾತ್ರ ದೈವಾಂಶ ಸಂಭೂತರಾದರು. ತನ್ನ ಹೊಟ್ಟೆಯೊಳಗೆ ಮಕ್ಕಳ ಪಿಸುಗಾಟ ಕೇಳಿ ಎಚ್ಚರಗೊಂಡಳು ದಿತಿ. ಆಗ ಎದುರಿಗೆ ನಿಂತಿದ್ದ ಇಂದ್ರನನ್ನು ಕಂಡು, ಇಂದ್ರ, ನನ್ನ ಮಕ್ಕಳನ್ನು ಕೊಂದ ನಿನ್ನನ್ನು ಕೊಲ್ಲುವ ಮಗನಿಗಾಗಿಯೇ ನಾನೀ ವ್ರತ ಮಾಡುತ್ತಿದ್ದೇನೆ. ಈ ವಿಷಯ ನಿನಗೂ ತಿಳಿದಿರಬಹುದು. ಆದರೆ ನನಗೆ 49 ಜನ ಮಕ್ಕಳು ಹೇಗಾದರು? ಅದಕ್ಕೆ ಇಂದ್ರ, ಅಮ್ಮ, ನೀವು ನನ್ನನ್ನು ಕೊಲ್ಲುವಂಥ ಮಗನನ್ನು ಪಡೆಯಲು ಕಠಿಣವಾದ ವ್ರತ ಆಚರಿಸುತ್ತಿರುವ ವಿಷಯ ತಿಳಿದು ಸ್ವಾರ್ಥ ಭಾವನೆಯಿಂದ ಸ್ವರ್ಗ ತೊರೆದು ನಿಮ್ಮ ಬಳಿ ಸೇವಕನಂತೆ ಸೇರಿದೆ. ನನ್ನ ಅಧಿಕಾರ ಉಳಿಸಿಕೊಳ್ಳಲು, ದೇವತೆಗಳನ್ನು ರಕ್ಷಿಸಲು ನಿಮ್ಮ ಗರ್ಭದಲ್ಲಿರುವ ಮಗುವನ್ನು ಕೊಲ್ಲಲು ತೀರ್ಮಾನಿಸಿದೆ. ಆಗ ನನ್ನೊಳಗೆ ಯಾವುದೇ ಕನಿಕರ, ಧರ್ಮ ಭಾವನೆ ಇರಲಿಲ್ಲ. ಸರಿಯಾದ ಸಮಯಕ್ಕಾಗಿ ವಿಷಸರ್ಪದಂತೆ ಎದುರು ನೋಡಿದೆ. ನೀವು ಸರಿಯಾಗಿ ಕೈಕಾಲು ತೊಳೆದುಕೊಳ್ಳದೆ ಅಶುಭ್ರವಾಗಿ ನಿದ್ರಿಸಿದ್ದೀರಿ. ಹಾಗಾಗಿ ನನಗೆ ಅವಕಾಶ ಸಿಕ್ಕಿತು. ನಿಮ್ಮ ಹೊಟ್ಟೆಯೊಳಗೆ ಪ್ರವೇಶಿಸಿ ಪಿಂಡವನ್ನು ತುಂಡುಗಳಾಗಿ ಕತ್ತರಿಸಿದರೆ, ಆದರೆ ಆ ಪ್ರತಿ ತುಂಡು ಮಗುವಾಗಿ ಬದಲಾಯಿತು. ಆ ರೀತಿ ಒಬ್ಬನ ಬದಲಾಗಿ ನಿಮಗೆ 49 ಜನ ಮಕ್ಕಳಾದರು. ನನ್ನ ವಜ್ರಾಯುಧದಿಂದಲೂ ಸಾಯದೆ ಬದುಕಿರುವವರನ್ನು ಕಂಡು ನನಗೇ ಬಹಳ ಆಶ್ಚರ್ಯವಾಯಿತು. ಇದು ನೀವು ದೇವರನ್ನು ಆರಾಧಿಸುತ್ತಿರುವ ಫಲಿತಾಂಶವೆಂದು ಅರ್ಥವಾಯಿತು. ತಾಯಿ, ನಾನೊಬ್ಬ ಮೂರ್ಖನಂತೆ ದುಷ್ಟನಂತೆ ವರ್ತಿಸಿದ್ದೇನೆ. ಆದರೆ ನನ್ನಿಂದ ನಿಮಗೆ ಒಬ್ಬನ ಬದಲು 49 ಜನ ಮಕ್ಕಳಾದರು ಎಂದ ಇಂದ್ರ. ಆಕೆಗೆ ಒಬ್ಬನ ಬದಲಿಗೆ 49 ಜನ ಮಕ್ಕಳು ಜನಿಸುತ್ತಿರುವುದು ತಿಳಿದ ದಿತಿ ಸಂತೋಷಗೊಂಡಳು. ಆ ಸಂತೋಷದಲ್ಲಿ ಇಂದ್ರನ ತಪ್ಪು ಅವಳಿಗೆ ದೊಡ್ಡದಾಗಿ ಕಾಣಲಿಲ್ಲ. ಹಾಗಾಗಿ ಇಂದ್ರನನ್ನು ಶಪಿಸಲಿಲ್ಲ. ಇಂದ್ರನು ದಿತಿಯ ಗರ್ಭದಿಂದ ಬಂದ 49 ಮಕ್ಕಳನ್ನು ಕರೆದುಕೊಂಡು ಸ್ವರ್ಗಕ್ಕೆ ಹೋದ. ಹಾಗಾದರೂ ಇಂದ್ರನಿಗೆ ಕಷ್ಟಗಳು ತಪ್ಪಲಿಲ್ಲ. ಮುಂದಿನ ವಿಡಿಯೋದಲ್ಲಿ ತ್ರಿಪುರಾಸುರರನ್ನು ವಧಿಸುವ ಕತೆ ತಿಳಿಯೋಣ.